ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡೋ ನಮಸ್ಕಾರಗಳು. ಸ್ನೇಹಿತರೆ, ಎಲ್ಲ ಎಪಿಸೋಡ್ಗಳಲ್ಲೂ ಕೂಡ ಸರಳವಾದ ಒಂದು ಮನೆಮದ್ದನ್ನು ಬಳಸಿ ಆರೋಗ್ಯದ ಒಂದು ಸಮಸ್ಯೆಯಿಂದ ಯಾವ ರೀತಿ ಹೊರಗಡೆ ಬರಬೇಕು ಅನ್ನೋದ್ರ ಬಗ್ಗೆ ಒಂದು ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತಾ ಬಂದಿದ್ದೀನಿ. ಸ್ನೇಹಿತರೆ, ಇವತ್ತು ಕೂಡ ಒಂದು ಉತ್ತಮವಾದ ಗಿಡಮೂಲಿಕೆಯನ್ನು ಬಳಸಿ ಯಾವ ರೀತಿ ನಾವು ಆರೋಗ್ಯದ ಸಮಸ್ಯೆಯಿಂದ ಹೊರಗಡೆ ಬರಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಈ ಜ್ವರ ಬಂದರೆ ಕೆಲವರಿಗೆ ಈ ಜಾಯಿಂಟ್ಗಳಲ್ಲೆಲ್ಲ ಸೇರೋ ಅಂಥದ್ದು. ಈ ಜ್ವರ ಬಂದರೆ ಏನಾಗುತ್ತೆ ಅಂದರೆ ಕೀಲೆಲ್ಲ ನೋವು ಬರುತ್ತೆ, ಎಲ್ಲ ಕೀಲುಗಳು ನೋವು ಬರೋ ಅಂಥದ್ದು, ಹಾಗೆ ಹಿಡ್ಕೊಂಡಂಗೆ ಆಗೋದು, ಕೀಲುಗಳೆಲ್ಲ ಹಿಡ್ಕೊಂಡಂಗೆ ಆಗುತ್ತೆ. ಇಂಥ ಒಂದು ಸಮಸ್ಯೆ ಇರೋರು ಏನು ಮಾಡಬೇಕಂತಂದರೆ ತುಳಸಿಯನ್ನು, ಕೃಷ್ಣ ತುಳಸಿಯನ್ನು ಏನು ಮಾಡಬೇಕು, ಒಂದು 20ರಿಂದ 30 ಎಲೆಗಳನ್ನು ಕೃಷ್ಣ ತುಳಸಿಯನ್ನು ತೆಗೆದುಕೊಂಡು ಅದನ್ನು ಚೆನ್ನಾಗಿ ಕುಟ್ಟಿ ಅದರ ರಸವನ್ನು ಪ್ರತಿನಿತ್ಯ ಈ ಜ್ವರ ಬಂದು ಜಾಯಿಂಟ್ ಪೇನ್ ಯಾರ್ಯಾರಿಗೆ ಬಂದಿರ್ತದೆ ಅಂಥವ್ರು ಏನು ಮಾಡಬೇಕಂತಂದರೆ ಪ್ರತಿನಿತ್ಯ ಅದನ್ನು ಒಂದು 20ರಿಂದ 30 ಎಲೆಗಳನ್ನು ಕುಟ್ಟಿ ಅದರ ರಸವನ್ನು ಸೇವಿಸ್ತಾ ಬಂದರೆ 2ರಿಂದ 3 ದಿವಸದಲ್ಲಿ ಆ ಒಂದು ಜಾಯಿಂಟ್ ಪೇನ್ ಸರಿ ಹೋಗುವಂಥ ಒಂದು ಸಾಧ್ಯತೆ ಅತಿ ಹೆಚ್ಚಾಗಿ ಕಂಡು ಬರ್ತದೆ. ಏನಕ್ಕೆಂದರೆ ಅದರಲ್ಲಿ ತುಂಬ ಉತ್ತಮವಾದ ಒಂದು ಔಷಧಿ ಗುಣ ಆ ಒಂದು ಕೃಷ್ಣ ತುಳಸಿನಲ್ಲಿ ಹೊಂದಿರತಕ್ಕಂಥ ನಾವು ಕಾಣ್ಬೋದು. ಸ್ನೇಹಿತರೆ, ಇಂಥ ಒಂದು ಸಮಸ್ಯೆ ಇರ್ತಕ್ಕಂಥವ್ರು ಕೃಷ್ಣ ತುಳಸಿಯ ಎಲೆಗಳನ್ನು ಬಳಸಿ, ಅದರ ರಸವನ್ನು ಬಳಸಿ ನಿಮಗೆ ಜ್ವರದಿಂದ ಬಂದಿರತಕ್ಕಂಥ ಒಂದು ಜಾಯಿಂಟ್ ಪೇನನ್ನು ಸರಿ ಮಾಡ್ಕೊಳ್ಳಿ ಅಂತ ಈ ಮೂಲಕ ನಾನು ತಿಳಿಸ್ಕೊಡ್ತೀನಿ. ಇನ್ನು ಮುಂದೆ ಇನ್ನೂ ಉತ್ತಮವಾದ ಮನೆಮದ್ದನ್ನು ನಿಮ್ಮ ಮುಂದೆ ತೆಗೆದುಕೊಂಡು ಬರ್ತೀನಿ. ನನ್ನ ಚಾನಲ್ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು, ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಈ ಮೂಲಕ ಕೇಳ್ಕೊಳ್ತೀನಿ. ನಮಸ್ಕಾರ ವೀಕ್ಷಕರೇ.